ಹಾಗಾದರೆ ಆ ಪೊಲೀಸ್ ಹೆಸರೇನು?
ಅದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮಾವ ಗರುಡರಾಜ್ ಹೇಳಿದ್ದಾನೆ, ನಿನ್ನಿಂದ ಐದು ಲಕ್ಷ ಕೊಟ್ಟರೆ ತೆಗೆದುಕೊಂಡು ಬಾ, ಕೊಡದಿದ್ದರೆ ಕಿತ್ತುಕೊಂಡು ಬಾ ಅಂದ.
ನರಸಿಂಹ ಕಿತ್ತುಕೊಂಡು ಹೋಗುವ ಅದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ಕಿತ್ತುಕೊಂಡು ಹೋಗುವುದು ಬೇಡೆಂದರೆ ಲೂಟಿ ಮಾಡಿಕೊಂಡು ಹೋಗುತ್ತಾನೆ.
ಲೂಟೆ ಅದು ಈ ಗೌಡನ ಮನೆ ಲೂಟೆ. ಲೇ ನರಸಿಂಹ, ಲೂಟಿ ಮಾಡಿಕೊಂಡು ಹೋಗಲು ಇದೆಲ್ಲ ಸಾಧಾರಣ ವ್ಯಕ್ತಿ ಮನೆ ತಂದ್ರ ಅಮ್ಮ, ಇದು ಜಗ ಮೆಚ್ಚಿದ ನಾಲ್ಕು ನೆನೆಸಿಕೊಂಡ್ರು ವೀರಭದ್ರ ಗೌಡನ ಮನೆ ಮಂಕೆ
ಜಗ ಮೆಚ್ಚಿದ ನಾಯಕ ನೀನು ಜಗದ ಮೆಚ್ಚಿದ ಮಗನಾದರೇನು, ಹರ ಮೆಚ್ಚಿದ ಒಡೆಯನಾದರೇನು? ಹುಲಿ ಗುಡುಗೆ ಹೊಡೆದರೆ ಸಾಕು, ನಿನ್ನಂತ ಸಾವಿರಾರು ಜನ ಸರ್ದಾರರು ಬೆಚ್ಚಿ ಬಿದ್ದು ತಲೆ ಎತ್ತಿ ಹೇಳ್ತಾರೆ, ಜಗ ಮೆಚ್ಚಿದ ಮಗನಾದ ಈ ನರಸಿಂಹನ ಸಾಹಸದ ಶೌರ್ಯವನ್ನ.
ಸಾಹಸ ಶೌರ್ಯ. ನರಸಿಂಹ, ನಿಮ್ಮತ್ತ ಸಾವಿರಾರು ಪುಣ್ಯಗಳಿಗೆ ವಾರಿಗಳನ್ನು ಹೇಗೆ ಭೇಟಿ ಆಡಬೇಕೆನ್ನುವುದು ಕಲಿಸಿದ್ದಾನೆ ಈ ಗೌಡ. ಅದನ್ನು ತಿಳಿಯದೆ ಗುರುವಿಗೆ ತಿರುಮಂತ್ರ ಹೇಳಲು ಬಂದರೆ ಅದೇ ತಿರುಮಂತ್ರದಲ್ಲಿ ಸುಟ್ಟುಕೊಂಡು ಹೋಗಲು ಬಲು ಯಾಕೆ?
ಯಾಕರ ಗೌಡ, ಗುರುವಿನ ತ್ರಿಮಂತ್ರ ಹೇಳಬಾರದು ನಿಜ, ಆದರೆ ತನ್ನ ಶಿಷ್ಯನೊಬ್ಬ ನಾಲ್ಕು ಜನರಲ್ಲಿ ಒಳ್ಳೆಯ ಹೆಸರು ಪಡೆದಿದ್ದನ್ನು ನೋಡಿ ಗುರುವಾದನು ಸಂತೋಷ ಪಡಬೇಕು, ಸಂತೋಷ ಪಡ ಪಡಬಾರದು. ಅದೇ ನಿಜವಾದ ಗುರುವಿನ ಧರ್ಮ. ಗುರು ನಾನೆಂದು ಶಿಷ್ಯನನ್ನು ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ಗುರು ಎನ್ನುವುದನ್ನು ಮರೆತು ನಾನು ಏನು ಮಾಡುತ್ತೇನೆ ನನಗೆ ಗೊತ್ತಿಲ್ಲ.
ನರಸಿಂಹ ಎಂಬ ಸಕ್ಕಿನ ಕೊನೆ ಈ ನಾಡಿದ ಮಾತೆಯೇ ಗೌಡನ ಮನೆಯಿಂದ ಒಂದು ಹಿಡಿ ಮಣ್ಣು ಕಿತ್ತುಕೊಂಡು ಹೋಗ, ನಾನು ನೋಡೇ ಬಿಡ್ತೇನೆ ಮಗನು. ಇದು ಸಿಂಹ ಎನಿಸಿಕೊಂಡಿರು ಈ ಗೌಡನ ಸಲ.
ಚಾಲೆಂಜ್ ಗೌಡ, ನಿನ್ನ ಮನೆಯಿಂದ ಒಂದು ಹಿಡಿ ಮಣ್ಣಷ್ಟೇ ಯಾಕೆ, ಇಡೀ ನಿನ್ನ ಸಿರಿ ಸಂಪತ್ತನ್ನೇ ಲೂಟಿ ಮಾಡಿಕೊಂಡು ಹೋಗದಿದ್ದರೆ ನನ್ನ ಹೆಸರು ಸಿಂಹಗಳಲ್ಲಿ ಸಿಂಹ ಉಗ್ರ ನರಸಿಂಹನೇ ಅಲ್ಲ, ಇದು ಈ ಹುಲಿ ಹಾಕಿರುವ ಚಾಲೆಂಜ್.
ಲೇ ನರಸಿಂಹ, ನಿಂತ್ಕೊ, ನಿಲ್ಲದಿದ್ದರೆ ನಿನ್ನನ್ನು ಸುಟ್ಟು ಸುಡಿದ.